ಸಾಲಬಾಧೆ ತಾಳಲಾರದೆ ರೈತ ಮಹಿಳೆ ಆತ್ಮಹತ್ಯೆ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ಸಮೀಪದ ಚಿಕ್ಕನಲ್ಲೂರು ಗ್ರಾಮದ ಶಿವಮ್ಮ ಎಂಬ ಮಹಿಳೆ ಸಾಲಬಾಧೆಯಿಂದ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿರುತ್ತಾರೆ. ಈ ವರ್ಷ ಮಳೆ ಬಾರದೆ ಇರೋ ಕಾರಣ ಎಲ್ಲಾ ಬೆಳೆಗಳು ರೈತರ ಕೈಗೆ ಸಿಗದೆ ಫೈನಾನ್ಸ್ ಸಂಘ ಸಂಸ್ಥೆಗಳಲ್ಲಿ ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿಗಳನ್ನ ಶಿವಮ್ಮ ಸಾಲ ಮಾಡಿಕೊಂಡಿದ್ರು. ಈರುಳ್ಳಿ ಬೆಳೆಯೂ ಸಹ ಕೈಗೆ ಸಿಗದೆ ರಾಗಿ ಬೆಳೆಯೂ ಸಹ ಅದೇ ರೀತಿಯಾಗಿದ್ದು, ಈಗ ಕಡಲೆ ಬೆಳೆಯೂ ಸಹ ಕೈಕೊಟ್ಟಿದ್ದರಿಂದ ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿರುತ್ತಾರೆ. ಗ್ರಾಮೀಣ ಕೂಟದಲ್ಲಿ ಒಂದು ಲಕ್ಷ, ಧರ್ಮಸ್ಥಳ ಸಂಘದಲ್ಲಿ ಇಪ್ಪತ್ತೈದು ಸಾವಿರ ಹಾಗೂ ಆತ್ಮೀಯರ ಬಳಿ ಕೈ ಸಾಲ ಮಾಡಿಕೊಂಡಿದ್ದು, ಆ ಸಾಲಗಳನ್ನು ತೀರಿಸುವುದು ಎಂಬ ಗೊಂದಲದಿಂದಾಗಿ ಸುಮಾರು ನಲವತ್ತೊಂಬತ್ತು ವರ್ಷದ ಮಹಿಳೆ ಆತ್ಮಹತ್ಯೆಗೆ ಶರಣಾಗಿರುತ್ತಾರೆ. ಈ ಮಹಿಳೆ ಕುಟುಂಬದ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ ಎಂದು ಹಾಗೂ ಜಮೀನಿಗೆ ಸಂಬಂಧಿಸಿದ ಖರ್ಚು ವೆಚ್ಚಗಳ ಸಾಲಗಳನ್ನು ಸಹ ಮಾಡುತ್ತಿದ್ದು, ಇವರ ಪತಿಯವರಿಗೆ ವ್ಯವಹಾರಿಕ ಜ್ಞಾನ ಅಷ್ಟಾಗಿ ಇಲ್ಲದ ಕಾರಣ ಇವರೇ ಗಂಡನ ತಂದೆ ಹಾಗೂ ತಾಯಿಯವರ ಖಾತೆಯಲ್ಲಿದ್ದ ಪಿತ್ರಾರ್ಜಿತ ಜಮೀನನ್ನ ಉಳುಮೆ ಮಾಡುತ್ತಿದ್ರು. ಇತ್ತೀಚೆಗೆ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ ಹೆಚ್ಚಾಗುತ್ತಿದ್ದು, ರೈತರಿಗೆ ಧೈರ್ಯ ನೀಡುವ ಕೆಲಸವನ್ನ ರಾಜ್ಯ ಸರ್ಕಾರ ಸಂಬಂಧಿಸಿದ ಅಧಿಕಾರಿಗಳು ಮಾಡಬೇಕಾಗಿದ್ದು, ರೈತರಿಗೆ ಧೈರ್ಯ ನೀಡುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಸರ್ಕಾರ ರೂಪಿಸಿ ಹಲವಾರು ಜೀವಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ ಎಂಬುದು ಹಲವಾರು ರೈತರ ಅಭಿಪ್ರಾಯವಾಗಿದೆ. ಶಿವಮ್ಮನವರ ಮಗ ಉಮೇಶ್ ಅವರು ರೈತ ಕುಟುಂಬದವರು. ಈ ರೀತಿಯಾಗಿ ಸಾವನ್ನಪ್ಪುವುದು ಜಮೀನಿನಲ್ಲಿ ಆದಷ್ಟು ಜೀವನ ನಿರ್ವಹಣೆ ಮಾಡಬಹುದೆಂಬ ಆಸೆಯಿಂದ ಎಲ್ಲ ರೈತರು ಕುಟುಂಬದವರೊಂದಿಗೆ ಸೇರಿ ಕೆಲಸ ಮಾಡ್ತಾ ಬೀಜ, ಗೊಬ್ಬರ, ಉಳುಮೆಗಾಗಿ ಸಾಲ ಮಾಡುತ್ತಿದ್ದು, ಇಂತಹ ಪ್ರಕೃತಿ ವಿಕೋಪದಿಂದ ಅಥವಾ ಬರಗಾಲದಿಂದ ರೈತರ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದು, ರೈತರ ನೆರವಿಗೆ ಸರ್ಕಾರ ಸಹಾಯ ಹಸ್ತ ಚಾಚಬೇಕಾಗಿದೆ. ರೈತರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಧೈರ್ಯ ನೀಡಬೇಕಾಗಿದೆ. Pradeep H E, N K S T V four, Tarikere.
ಶಿವಮ್ಮರಾದ ಸಾಲ ಮಾಡಿ ರೈತ ಕುಟುಂಬದಿಂದ ಬಂದವರು. ಶಿವಮ್ಮ ಅವರು ಜಮೀನು ಹೊಂದಿರುತ್ತಾರೆ. ಅವರು ಸಾಲ ಮಾಡಿ ಲಕ್ಷಾಂತರ ರೂಪಾಯಿಗಟ್ಟಲೆ ಸಾಲ ಮಾಡಿ ಫೈನಾನ್ಸು ಕೈಗಡೆ ಸಾಲ ಮಾಡಿಕೊಂಡುಬಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರು ರೈತ ಕುಟುಂಬದವರು ಆಗಿರೋದ್ರಿಂದ ನಮಗೆ ಹೊಲ, ಈರುಳ್ಳಿ, ರಾಗಿ, ಕಡಲೆ ಹಾಕಿದ್ದೀವಿ. ಆದರೂ ಅದರಲ್ಲೇನು ಪ್ರಯೋಜನ ಇಲ್ಲ. ಅದರಿಂದ ನಮಗೆ ನಮ್ಮ ತಾಯಿಯವರಿಗೆ
ಹ್ಞೂ ಹೇಳಿ ಮಾತಾಡಿ.
ತಾಯಿಯವರಿಗೆ ಅದೇನು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ.